ಹಾಂ ಎಲ್ರಿಗೂ ಮಧ್ಯಾಹ್ನದಿಂದ, ಮಧ್ಯಾಹ್ನ ಅಲ್ಲ, 11 ಗಂಟೆ ಆಯಿತು. 11 ಗಂಟೆಯಿಂದ 11 ಗಂಟೆಯ ನಂತರ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಆದರೆ ಇದರಲ್ಲಿ ವ್ಲಾಗ್ ಹಾಕದೆ 2-3 ದಿವಸ ಆಯಿತು ಕನ್ನಡದಲ್ಲಿ. ಆಲ್ರೆಡಿ ನಾನೊಂದು ತುಳು ಚಾನೆಲ್ ಸ್ಟಾರ್ಟ್ ಮಾಡಿದ್ದೇನೆ ಅಂತ ತುಂಬ ಜನರ ಹತ್ರ ಹೇಳಿದ್ದೇನೆ. ಆದರೂ ಕೂಡ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪರವಾಗಿಲ್ಲ, ಆಗುವಾಗ ಆಗಲಿ. ಅದರಲ್ಲಿ ಸುಮ್ಮನೆ ಜಸ್ಟ್ ನಾನು ಅದನ್ನು ಓಪನ್ ಮಾಡಿದ್ದೇನೆ. ಹಾಗೆ ಅದರಲ್ಲಿ ಡೈಲಿ ರೀಲ್ಸ್ ಹಾಕ್ತೇನೆ ನಾನು. ಹಾಗೆ ನಾನು ರೀಲ್ಸಿಗೆ ಬೇಕಾಗಿ ರೆಡಿ ಆದದ್ದು ಇದು. ಹಾಗೆ ಮತ್ತೆ ನನಗಾಯಿತು ವ್ಲಾಗ್ ಕೂಡ ಹಾಕುವ ಅಂತ. ಹಾಗೆ ಕೆಲಸ ಎಲ್ಲ ಆದ ನಂತರ ರೀಲ್ಸ್ ಸ್ಟಾರ್ಟ್ ಮಾಡಿದ್ದು. ಇವತ್ತು ನಾನು ಮೀನು ಸಾರು ಮಾಡಿದ್ದೇನೆ. ಮೀನು ಸಾರು ಅನ್ನ ಎಲ್ಲ ರೆಡಿಯಾಗಿ ಕೆಲಸ ಎಲ್ಲ ಆದ ನಂತರ ರೀಲ್ಸ್ ಮಾಡುವಾಗ, ಇಲ್ಲದಿದ್ದರೆ ರೀಲ್ಸ್ ಎಲ್ಲ ಮಾಡಲಿಕ್ಕೆ ತುಂಬ ಟೈಮ್ ಹೋಗ್ತದೆ ನನಗೆ. ನೋಡಿ, ಮೀನು ಸಾರು ರೆಡಿಯಾಗಿದೆ. ಇದು ನಾನು ಇವಾಗ ಮಡಕೆಯಲ್ಲಿ ಮಾಡೋದು. ಮತ್ತು ಕೆಲಸ ಎಲ್ಲ ಆಗಿ ಮೊಬೈಲ್ ಹಿಡಿದ್ರೆ ಮತ್ತೆ ಟೆನ್ಷನ್ ಆಗೋದಿಲ್ಲ ನನಗೆ. ಇಲ್ಲದಿದ್ದರೆ ಈ ಮೊಬೈಲ್ ಹಿಡಿಯುವಾಗ ಸಹ ನನಗೆ ಹೌದು, ನನ್ನ ಕೆಲಸ ಪೆಂಡಿಂಗ್ ಉಂಟು, ಪೆಂಡಿಂಗ್ ಉಂಟು. ಹಾಗಾಗಿ ಬೆಳಿಗ್ಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ. 11 ಗಂಟೆ ಆಗುವಾಗ ಎಲ್ಲ ಆಯಿತು, ನಂದು ಪದಾರ್ಥ ಆಯಿತು, ಅನ್ನ ಆಯಿತು, ಬೆಳಗಿನ ತಿಂಡಿ ಎಲ್ಲ ಆಗಿ ಯಜಮಾನರಿಗೆ ಇವತ್ತು ಹತ್ತಿರದಲ್ಲೇ ಡ್ಯೂಟಿ, ಹಾಗೆ ಮಕ್ಕಳನ್ನು ಕೂಡ ಕರ್ಕೊಂಡು ಹೋಗಿದ್ದಾರೆ. ಹಾಗೆ ಅವರಿಲ್ಲ, ಇನ್ನು ಬರ್ಬೋದು, ಊಟಕ್ಕಾಗುವಾಗ ಬರ್ಬೋದು. ಹಾಗೆ ನಂದು ರೆಡಿ ಮಾಡಿ ರೀಲ್ಸ್ ಮಾಡಿದರೆ ತೊಂದರೆ ಇಲ್ಲ, ಯಾರಿಗೆ ಸಹ ತೊಂದರೆ ಇಲ್ಲಲ್ಲ ನನ್ನ ಕೆಲಸ ಮಾಡಿದರೆ. ಹಾಗೆ ಇವಾಗ ಮಳೆ ಕೂಡ ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಆಗಿದೆ ಅಲ್ವಾ. ತುಂಬ ಏನಿಲ್ಲ, ಪಿರಿ ಪಿರಿ ಮಳೆ, ಅಷ್ಟೇನು ಕೋಲ್ಡ್ ಆಗಲಿಲ್ಲ. ಜೋರಾಗಿ ಬರಬೇಕು, ಆದರೆ ಮಾತ್ರ ಕೋಲ್ಡ್ ಆಗೋದಲ್ವಾ. ಇನ್ನು ಬೈಂಡ್ ಹಾಕೋ ಕೆಲಸ ಉಂಟು ಮಕ್ಕಳದ್ದು. ನಿನ್ನೆ ಸ್ಕೂಲಿಂದ ಬುಕ್ ತಂದಿದ್ದಾರೆ, ಸ್ಕೂಲಿಂದ ಬುಕ್ ಬಂದಿದೆ, ಇನ್ನು ಬೈಂಡ್ ಮಾಡಬೇಕು. ಸ್ವಲ್ಪ ಫ್ರೀ ಇದ್ದೆ ನಾನು, ಇನ್ನು ಈ ವ್ಲಾಗ್ ಒಂದು ಮಾಡಿ ಮತ್ತು ಬೈಂಡ್ ಹಾಕೋ ಕೆಲಸ ಉಂಟು. ಇದು ಖುಷಿಯ ಬುಕ್, ನಾನು ನಿನ್ನೆ ತಂದದಲ್ಲದೆ ನೋಡಲಿಲ್ಲ, ಇನ್ನು ಬೈಂಡ್ ಹಾಕಬೇಕಲ್ಲ, ಸ್ಕೂಲ್ ಸ್ಟಾರ್ಟ್ ಆಗ್ಲಿಕ್ಕಾಯಿತು. ಹಾಗೆಲ್ಲ ಬುಕ್ ಸಿಗಲಿಲ್ಲ, ಇನ್ನೂ ಕೆಲವು ಸಿಗ್ಲಿಕ್ಕುಂಟು. ಈ ಬುಕ್ಕೆಲ್ಲ ಇಟ್ಕೊಂಡು ಮಕ್ಕಳು ಹೋಗ್ಬೇಕಲ್ಲ, ಅದೇ ಬ್ಯಾಗಲ್ಲಿ ಅಷ್ಟಷ್ಟು ಬುಕ್ಕುಗಳು ಇವಾಗ ಅವರ ವೆಯ್ಟಿಗಿಂತ ಜಾಸ್ತಿ ಇವಾಗ ಬುಕ್ಸ್ ಇರ್ತದೆ, ಏನು ಮಾಡೋದಲ್ವ. ಹಾಗೆ ಮೊನ್ನೆ ನಾನು ಎಲ್ಲರಿಗೆ ಗೊತ್ತಿರ್ಬೋದು, 3 9 ಸೀರಿಯಲಲ್ಲಿ ಅವರ ಹೆಸರೆಂತಪ್ಪ, ಹೆಸರು ನೆನಪಿಲ್ಲ ನನಗೆ, ಆಕ್ಸಿಡೆಂಟಲ್ಲಿ ತೀರೋದ್ರು. ಆಕ್ಸಿಡೆಂಟಲ್ಲಿ ತೀರಿ ಹೋದ ನಂತರ ತುಂಬ ಜನರು ಅವರ ಪೋಸ್ಟ್ ಹಾಕೋದೇನು, ಅವರಿಗೆ ಏನು ಹೇಳೋದು, ಭಾವಪೂರ್ಣ ಶ್ರದ್ಧಾಂಜಲಿ ಹೇಳೋದೇನು ಎಲ್ಲ ಮಾಡ್ತಾರೆ. ಜೀವದಲ್ಲಿರುವಾಗ ಅವರು ಕೂಡ ಇನ್ಸ್ಟಾಗ್ರಾಮಲ್ಲಿ ರೀಲ್ಸಲ್ಲೆಲ್ಲ ಇದ್ರು. ಅವಾಗ ಯಾರಷ್ಟಾಗಿ ಸಪೋರ್ಟ್ ಮಾಡಿರ್ಲಿಕ್ಕಿಲ್ಲ ನನ್ನ ಅಭಿಪ್ರಾಯದಲ್ಲಿ. ಸತ್ತಾಗುವಾಗ ಎಲ್ಲರಿಗೆ ಕೂಡ ಬೇಸರ ಆಗೋದಲ್ವ. ಮನುಷ್ಯರು ಹೇಗೆ ಅಂತ ಹೇಳಿದರೆ, ಸತ್ತ ನಂತರ ಕಣ್ಣೀರು ಹಾಕ್ಲಿಕ್ಕೆ ತುಂಬ ಜನರು ಇರ್ತಾರೆ, ಅಯ್ಯೋ ಹಾಗೆ ಆಗಬಾರ್ದಿತ್ತು, ಅನ್ಯಾಯ ಆಯಿತು, ಹಾಗೆ ಹೀಗೆ ಅಂತ. ಅದೇ ಮನುಷ್ಯ ಜೀವದಲ್ಲಿ ಇರುವಾಗ ಕಷ್ಟದಲ್ಲಿ ಇದ್ದರೆ ಅವರನ್ನು ತಿರುಗಿ ಕೂಡ ನೋಡಲಿಕ್ಕೆ ಜನ ಇರುವುದಿಲ್ಲ. ಸತ್ತ ನಂತರ ಅವರ ಪೋಸ್ಟ್ ಹಾಕುದೇನು, ಅವರ ಫೋಟೋ ಹಾಕುದೇನು, ಸ್ಟ್ಯಾಟಸಲ್ಲಿ ಹಾಕುದೇನು, ಹಾಗೆ ಹೀಗೆ ಮಾಡ್ತಾರೆ. ಹಾಗೆ ಜೀವದಲ್ಲಿದ್ದರೆ ಅವರಿಗಾದ್ರೂ ಗೊತ್ತಾಗ್ಬೋದಲ್ಲ, ಅವರನ್ನು ಇಷ್ಟು ಜನ ಪ್ರೀತಿಸ್ತಾ ಇದ್ರು ಅಂತ.
ಏನು ಮಾಡೋದಲ್ವ. ಮತ್ತೊಂದು, ಸ್ವಾಭಿಮಾನದಿಂದ ಯಾರು ಬದುಕುತ್ತಾರೆ ಅವರಿಗೆ ಸಪೋರ್ಟ್ ಮಾಡಲಿಕ್ಕೆ ಯಾರು ಇರುವುದಿಲ್ಲ. ಯಾರು ಕಳ್ಳದಾರಿಯಲ್ಲಿ ಹೋಗ್ತಾರೆ, ಅಲ್ಲದಿದ್ದರೆ ಬೇಡದೇನೋ ಮಾಡ್ತಾರೆ, ಅಂಥವರಿಗೆ ಮಾತಾಡಲಿಕ್ಕೆ ತುಂಬ ಜನರಿರ್ತಾರೆ. ಜನ ಬೆಂಬಲ ಕೂಡ ಜಾಸ್ತಿ ಇರೋದು ಅಂಥವರಿಗೆ. ಹಾಗೆ ಒಳ್ಳೆಯವರಿಗೆ ಕಾಲ ಇದೆಲ್ಲ ಅಂತ ಹೇಳ್ತಾರಲ್ಲ, ಇದು ಕಲಿಯುಗಲ್ಲ, ಹಾಗೆ ಆಗಿರ್ಬೋದು. ಹೀಗೆ ಎಷ್ಟೋ ವಿಷಯಗಳಲ್ಲಿ ನನಗೆ ಕೂಡ ಈ ಥರ ಆಗಿದೆ. ಕಲಿಯುಗ ಅಲ್ವಾ, ಹಾಗೆ ಆಗಿರ್ಬೋದು ಈ ಥರ ಎಲ್ಲ ಅಂತ. ಯಾವುದು ಬೇಡ, ಯೂಟ್ಯೂಬಲ್ಲೇ ನೋಡಿ. ಅರ್ಧಂಬರ್ಧ ಬಟ್ಟೆ ಹಾಕಿ ಬಟ್ಟೆ ಇಲ್ಲದೇವೇ ವಿಡಿಯೋ ಮಾಡುವವರು ಇವಾಗ ಸ್ಟಾರ್ಟ್ ಆಗಿದೆ. ಅಂಥವರಿಗೆಲ್ಲ ಎಷ್ಟು ಲೈಕ್ಸ್, ಎಷ್ಟು ವ್ಯೂಸ್, ಎಷ್ಟು ಸಬ್ಸ್ಕ್ರೈಬರ್. ಆದರೆ ಒಳ್ಳೆ ರೀತಿಯಲ್ಲಿ ಯಾರು ವಿಡಿಯೋ ಮಾಡ್ತಾರೆ ಅವರಿಗೆ ಸಬ್ಸ್ಕ್ರೈಬರ್ ಸಹ ಕಮ್ಮಿ, ವ್ಯೂಸ್ ಸಹ ಕಮ್ಮಿ, ಲೈಕ್ ಅಂತೂ ಇಲ್ಲೇ ಇಲ್ಲ. ಹಾಗೆ ಏನು ಮಾಡೋದಲ್ವಾ, ಒಂಥರ ಅಸಹ್ಯ ಆಗ್ತದೆ ಒಮ್ಮೊಮ್ಮೆ ನೋಡುವಾಗ ನನಗೆ ಅಂಥ ವೀಡಿಯೋಸಿಗೆಲ್ಲ ಸಪೋರ್ಟ್ ಮಾಡೋರು ಇರ್ತಾರಲ್ಲ ಅಂತ. ಹಿಂದಿ ಚಾನಲಲ್ಲೇ ಹೇಗೆ ಆಗಿದೆ ಅಂತ ಹೇಳಿದರೆ, ಗಂಡ ಹೆಂಡತಿಗೆ ಸಪೋರ್ಟ್ ಮಾಡೋದು ಹೇಗೆ ಅಂತ ಹೇಳಿದರೆ, ಅರ್ಧಂಬರ್ಧ ಡ್ರೆಸ್ ಹಾಕಿ ಅವರ ಜೊತೆ ವೀಡಿಯೋ ಮಾಡೋದು. ಡ್ರೆಸ್ ಇಲ್ಲದೇ ವೀಡಿಯೋ ಮಾಡಲಿಕ್ಕೆ ಅವರು ರೆಡಿಯಾಗಿರ್ತಾರೆ. ಅವರಿಗೆ ತೋರಿಸೋದಕ್ಕೆ ಅಸಹ್ಯ ಆಗದಿದ್ದರೆ ನನಗೆ ಹೇಳೋದಕ್ಕೆ ಕೂಡ ಇಲ್ಲಿ ಅಸಹ್ಯ ಆಗ್ತಾ ಇಲ್ಲ. ಅಂಥ ಜನರು ತುಂಬ ಇದ್ದಾರೆ. ನಮ್ಮ ಕನ್ನಡ ಚಾನಲಲ್ಲಿ, ತುಳುವಲ್ಲೆಲ್ಲ ಸ್ವಲ್ಪ ಕಮ್ಮಿ ಅಂತ ಹೇಳ್ಬೋದು. ಆದರೆ ಅದರ್ಸ್ ಚಾನಲಲ್ಲಿ, ಮಲಯಾಳದಲ್ಲಿ ಸಹ ನಾನು ಹಾಗೆ ನೋಡಲಿಲ್ಲ, ಹಿಂದಿಯಲ್ಲಿ ಜಾಸ್ತಿಯಾಗಿ ನೋಡಿದ್ದೆ ನಾನು. ಹಿಂದಿಯವರೆಲ್ಲರೂ ಹಾಗೆ ಅಂತಲ್ಲ, ಇದ್ದಾರೆ ಅಂತ ಜನರು ಕೂಡ ಮಾತ್ರ. ನನಗೆ ನೀರು, ಬಿಸಿ ನೀರು ಇಡಲಿಕ್ಕೆ ನೆನಪೇ ಇಲ್ಲ, ಇಲ್ಲದಿದ್ದರೆ ತಣ್ಣೀರೇ ಕುಡಿತಾ ಇದ್ದೆ ನಾನು. ಬಿಸಿ ನೀರು ಕುಡಿತಾ ಇಲ್ಲ, ಇದು ಅಷ್ಟು ಸೆಕೆ ಇಲ್ಲ. ಇನ್ನು ಮಳೆಗಾಲ ಸ್ಟಾರ್ಟ್ ಆದರೆ ಮತ್ತೆ ತಣ್ಣೀರು ಕುಡಿಬಾರ್ದು, ಮಕ್ಕಳಿಗೆಲ್ಲ ಕೊಡಬಾರ್ದಲ್ಲ. ಹಾಗಾಗಿ ನಾನಿಲ್ಲಿ ಪೇಂಟ್ ಮಾಡಿಸಿದ್ದೆ ಅಂತ ತೋರಿಸ್ಲೇ ಇಲ್ಲ. ಇದು ಈ ಗೋಡೆ ತುಂಬ ಕಪ್ಪಾಗಿತ್ತಲ್ಲ, ನಾನಿಲ್ಲಿ ಬೆಂಕಿ ಹಾಕ್ತಾ ಇದ್ದೆ, ಅನ್ನ ಎಲ್ಲ ಇಡ್ತಾ ಇದ್ದಲ್ಲ, ಹಾಗಾಗಿ ತುಂಬ ಕಪ್ಪಾಗಿತ್ತು. ಬಂದವರೆಲ್ಲ ಕೇಳಿದ್ರು, ಈ ಗೋಡೆ ಏನು ಕರೆಂಟ್ ಹೋಯ್ತು, ಗೋಡೆ ಯಾಕೆ ಕಪ್ಪಾಗಿದೆ ಅಂತ. ಹಾಗೆ ಮತ್ತೆ ನಾನು ಈ ಸೈಡ್ ಪೇಂಟ್ ಮಾಡಿಸಿದ್ದು, ನನ್ನ ಗಂಡವೇ ಪೇಂಟ್ ಮಾಡಿದ್ದು, ಪೇಂಟ್ ತಂದು ಅವರೇ ಹಾಕಿದ್ರು. ಹಾಗೆಲ್ಲ ಗೋಡೆ ಸಹ ಸಾಧಾರಣ ಎಲ್ಲ ಪೇಂಟ್ ಹಾಳಾಗಿದೆ. ಯಾಕೆಂತ ಹೇಳಿದ್ರೆ 4 ವರ್ಷ ಕಳೀತಲ್ಲ ಮನೆ ಹೋಗ್ಲಾಗಿ. ಹಾಗೆ ಇನ್ನು ಒಟ್ಟಿಗೆ ಕೊಡ್ಲಿಕ್ಕೆ ಕಷ್ಟ ಆಗ್ತದಲ್ಲ, ಹಾಗಾಗಿ ನನ್ನ ಯಜಮಾನ್ರು ಹೇಳ್ತಾ ಇದ್ರೆ ಒಂದೆರಡೆರಡು ತಿಂಗಳು ಬಿಟ್ಟು ಒಂದೊಂದೇ ರೂಮ್ ಫಿನಿಶ್ ಮಾಡುವ ಅಂತ. ಮತ್ತೆ ಅವರಿಗೆ ಕೂಡ ಫ್ರೀ ಇರಬೇಕಲ್ಲ, ಪೇಂಟ್ ತಂದ್ರೆ ಅವರು ಕೊಡ್ತಾರೆ. ಹೀಗೆ ನೋಡಿ, ಇದೊಂದು ಮಾತ್ರ, ಇದು ನಿಮಗೆ ಕಾಣುದಿಲ್ಲ, ಆರೆಂಜ್ ಕಲರ್ ಇಲ್ಲಿ ಮತ್ತೆ ಸ್ಲೇಟ್ ಕಲರ್.
ಇದು ನಾನು ಅವರು ಪೇಂಟ್ ಮಾಡುವಾಗ ತೆಗೆದ ವೀಡಿಯೋ. ಇದು ಇವಾಗಲ್ಲ, ಒಂದು ವಾರ ಮೊದಲು ಮಾಡಿದ ವೀಡಿಯೋಸ್. ಹಾಗೆ ಅವರು ಅರ್ಧದಲ್ಲಿ ಹೋದರು. ಅರ್ಧದಲ್ಲಿ ಹೋದದ್ದು ಅಂತ ಹೇಳಿದರೆ ಎಲ್ಲ ಫಿನಿಶ್ ಆಯಿತು, ಕಿಟಕಿದು ಸ್ವಲ್ಪ ಬಾಕಿ ಇತ್ತು. ಹಾಗೆ ಅರ್ಜೆಂಟಾಗಿ ಒಂದು ಕಾಲ್ ಬಂತು ಕೆಲಸಕ್ಕೆ, ಹಾಗಾಗಿ ಅವರು ಬಿಟ್ಟು ಹೋದರು. ಹಾಗಾಗಿ ನಾನು ಹೇಳಿದೆ ನಾನು ಮಾಡ್ತೇನೆ ಅಂತ. ಕಿಟಕಿದು ಮಾತ್ರ, ಬಾಕಿ ಎಲ್ಲ ಮಾಡಿದ್ದಾರೆ ಅವರು.
ಹಾಗೆ ಪೇಂಟಿಂಗ್ ಕೆಲಸ ಆಗ್ತಾ ಬಂತು. ಇಲ್ಲಿ ನಾವು ಗ್ರೇ ಕಲರ್ ಕೊಟ್ಟಿದ್ದೇವೆ, ಹಾಗೆ ಇಲ್ಲಿ ಆರೆಂಜ್ ಕಲರ್, ಸ್ವಲ್ಪ ಲೈಟ್ ಆರೆಂಜ್ ಮಾಡಿ ಕೊಟ್ಟದ್ದು, ಡಾರ್ಕ್ ಬೇಡ ಅಂತ. ತುಂಬ ಡಾರ್ಕ್ ಕೊಟ್ಟರೆ ಕತ್ಲು ಕತ್ಲು ಕಾಣಿಸ್ತದೆ. ಹಾಗೆ ಇದೊಂದು ಕ್ಲಿಯರ್ ಮಾಡಿದ್ದು, ತುಂಬ ಗಲೀಜಾಗಿತ್ತು ಇಲ್ಲಿ. ನಾವು ಇಲ್ಲಿ ಬೆಂಕಿ ಹಾಕ್ತೇವಲ್ಲ, ಹಾಗಾಗಿ ಇನ್ನು ಸ್ವಲ್ಪ ಹೊರಗಡೆ ಹಾಕುವಂತಿದ್ದೇನೆ, ಫುಲ್ ಹಾಳಾಗ್ತದೆ. ಬೇರೆ ಎಲ್ಲಿ ಕೊಡಲಿಲ್ಲ, ಇಲ್ಲಿ ಮಾತ್ರ. ಸದ್ಯಕ್ಕೆ ಇಲ್ಲಿ ತುಂಬ ಗಲೀಜಾಗಿತ್ತು, ಹಾಗೆ ಒಂದು ಕ್ಲಿಯರ್ ಮಾಡಿ ಬಿಡುವ ಅಂತ.
ಹಾಗೆ ಆ ವಿಡಿಯೋ ಅದು ಇವಾಗದಲ್ಲ, ಒಂದು ವಾರ ಮೊದಲು, ಇದೊಂದು ವಾರ ಮೊದಲು ಪೇಂಟ್ ಮಾಡಿದ್ದು. ನಾನು ವ್ಲಾಗರ್ ಆದ ಕಾರಣ ಕೆಲವೊಂದೆಲ್ಲ ವಿಡಿಯೋಸ್ ತೆಗೆದಿಡ್ತೇನೆ, ಮತ್ತೆ ಅಗತ್ಯ ಇರುವಾಗ ಹಾಕ್ತೇನೆ. ಹಾಗೆಯೇ ಹಾಗೆಲ್ಲ ಇದು ಸಹ ಹಾಗೆ ಕಿಚನ್ದೆಲ್ಲ ಹಾಳಾಗಿದೆ, ಈ ಸೈಡ್ ಫುಲ್ ಕಂಪ್ಲೀಟ್ ಹಾಳಾಗಿದೆ. ಅದೆಲ್ಲ ಒಟ್ಟಿಗೆ ಮಾಡಲಿಕ್ಕೆ ಕೈಯಲ್ಲಿ ಹಣ ಸಹ ಬೇಕು, ಮತ್ತು ಅವರಿಗೆ ಮಾಡಲಿಕ್ಕೆ ಟೈಮ್ ಸಹ ಬೇಕು. ಹಾಗಾಗಿ ಸದ್ಯಕ್ಕಂತೂ ಬೇಡ, ಇನ್ನು ಮಳೆಗಾಲ ಎಲ್ಲ ಸ್ವಲ್ಪ ಕಮ್ಮಿ ಆಗಲಿ, ಮತ್ತೆ ಒಂದೊಂದೇ ನೋಡುವ ಅಂತ. ಹಾಗೆ ಮಾಡಲಿಕ್ಕೆ ಜನ ಇದ್ದಾರೆ ನಮಗೆ, ನನ್ನ ಯಜಮಾನ್ರೆ. ಮನೆ ಟೈಮಲ್ಲಿ ಸಹ ವೈಟ್ ಎಲ್ಲ ಕೊಟ್ಟದ್ದು ಅವರೇ, ಮತ್ತೆ ಲಾಸ್ಟಿಗೆ ಕಲರ್ ಕೊಟ್ಟದ್ದು ಬೇರೆಯವರನ್ನು ನಾವು ಕರೆಸಿ ಕೊಟ್ಟದ್ದು, ವೈಟ್ ಎಲ್ಲ ಅವರು ಕೊಟ್ಟದ್ದು. ಹಾಗೆ ಕೊಟ್ಟ ನಮಗೆ ಸ್ವಲ್ಪ ಲಾಭ ಆಗ್ತದೆ. ಹಾಗೆ ಕಷ್ಟ ಆಗ್ತದೆ ಅವರಿಗೆ, ಹೊರಗಡೆ ಕೆಲಸಕ್ಕೆ ಹೋಗ್ಬೇಕು, ಮನೆಯಲ್ಲಿ ಬಂದು ಆ ಥರ ಎಲ್ಲ ಕೆಲಸ ಇದ್ರೆ ಕಷ್ಟ ಆಗ್ತದೆ. ಆದ್ರೂ ಕೂಡ ಏನು ಮಾಡೋದಲ್ವಾ, ಎಲ್ಲ ಒಬ್ಬರಿಂದ ಆಗ್ಬೇಕು ಅಂತ ಹೇಳುವಾಗ ಸ್ವಲ್ಪ ನಾವು ಕೂಡ ಸ್ವಲ್ಪ ಕಷ್ಟ ಪಡ್ಬೇಕಾಗ್ತದೆ. ನಾನು ಸಹ ಹಾಗೆ ಮನೆಯಲ್ಲಿ ಏನಾದರೂ ಮಾಡ್ಲಿಕ್ಕೆ ಆಗ್ತದಾ ನೋಡುದು, ಮನೆಯಲ್ಲೇ ಕೂತು ಮಾಡುವಂಥ ಕೆಲಸ ಏನಾದ್ರೂ ಇದೆ ಮಾಡುವಂತ. ಹೊರಗಡೆ ಹೋಗುದು ನನ್ನಿಂದ ಆಗುದಿಲ್ಲ. ನಾನು ತುಂಬ ಸಲ ಹೇಳಿದ್ದೇನೆ, ಹೊರಗಡೆ ಹೋಗ್ಲಿಕ್ಕೆ ನನಗೆ ತುಂಬಾನೇ ಇಷ್ಟ. ಇಲ್ಲಿ ಸಹ ತುಂಬ ಶೋರೂಮ್ ಉಂಟು. ನಾನೆಲ್ಲ ಮೊದಲು ಶೋರೂಮಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಹಾಗಾಗಿ ನನ್ನ ಹತ್ರ ಎಕ್ಸ್ಪೀರಿಯನ್ಸ್ ಲೆಟರ್ ಎಲ್ಲ ತುಂಬ ಉಂಟು. ನನ್ನ ಹತ್ರ ಸಹ ಉಂಟು, ನನ್ನ ತಂಗಿ ಹತ್ರ ಸಹ ಉಂಟು. ಹೋಗ್ಲಿಕ್ಕೆ ನನಗೆ ಸಹ ಆಸೆ ಉಂಟು, ಅವಳಿಗೆ ಸಹ ಆಸೆ ಉಂಟು. ಅವಳದ್ದು ನನಗೆ ಗೊತ್ತಿಲ್ಲ, ಆದರೆ ನನಗೆ ಸ್ವಲ್ಪ ಕಷ್ಟ ಆಗ್ತದೆ ಹೋಗ್ಲಿಕ್ಕೆ. ಯಾಕೆಂತ ಹೇಳಿದ್ರೆ ಒಂದು ಕಡೆಯಲ್ಲಿ ಬೋರ್ವೆಲ್ಲ ನೀರು ಬರೋದು ನಮಗೆ, ಅದು 2 ದಿವಸಕ್ಕೊಮ್ಮೆ ಬರೋದು. ಆವಾಗ ನಾವಿಲ್ಲದಿದ್ದರೆ ಅದು ಕೂಡ ಪ್ರಾಬ್ಲಮ್ ಆಗ್ತದೆ. ಹಾಗೆ ಮತ್ತೆ ಮಕ್ಕಳು ಸ್ಕೂಲಿಂದ ಬರುವಾಗ ಮನೆಯಲ್ಲಿ ಒಬ್ರು ಇರಬೇಕು, ಹಾಗೆ ಹೀಗೆ ಅಂತ. ಇಲ್ಲದಿದ್ದರೆ ನಾನು ಯಾವಾಗಲೇ ಹೋಗ್ತಾ ಇದ್ದೆ ಹೊರಗಡೆ ಕೆಲಸಕ್ಕೆ ಅಂತ. ಈಸಿಯಾಗಿ ನನಗೆ ಸಿಗ್ತದೆ, ಎಕ್ಸ್ಪೀರಿಯನ್ಸ್ ಲೆಟರ್ ಎಲ್ಲ ಇದ್ದ ಕಾರಣ ಇಲ್ಲಿ ಈಸಿಯಾಗಿ ನನಗೆ ಕೆಲಸ ಸಿಗ್ಬೋದು. ಹಾಗೆ ಏನು ಮಾಡೋದಲ್ವ.
ಇದು ನೋಡಿ, ಇದು ಸುಜುಕಿದು ಎಕ್ಸ್ಪೀರಿಯನ್ಸ್ ಲೆಟರ್ ನಂದು. ಹಾಗೆ ಇದು ನೋಡಿ, ಇದು ಝೈನ್ ಬಜಾಜ್ ಎಲ್ಲ ತೆಗೆದಿಟ್ಟದ್ದು ಸುಮ್ಮನೆ ಇರಲಿ ಅಂತ. ಇದು ನನ್ನದೊಂದು ಕಾಲೇಜು. ನಾನು ಇವಾಗ ಸರ್ಟಿಫಿಕೇಟ್ ಎಲ್ಲ ನೋಡುವಾಗ ಸಿಕ್ಕಿತು ನನಗೆ. ಇದು ನಂದು ಫಸ್ಟ್ ಇಯರ್ BA ಹಿಸ್ಟ್ರಿಯಲ್ಲಿ ಕನ್ನಡದಲ್ಲಿ ಫಸ್ಟ್ ಸಿಕ್ಕಿದ್ದು. ಕನ್ನಡದಲ್ಲಿ ಹುಷಾರಿದ್ದೆ ನಾನು. ಹಾಗೆ ಫಸ್ಟ್ ಕನ್ನಡದಲ್ಲಿ ಯಾವಾಗಲೂ ಕ್ಲಾಸಲ್ಲಿ ಫಸ್ಟ್ ಬರ್ತಾ ಇದ್ದೆ ನಾನು.
ಇಂಗ್ಲೀಷಲ್ಲೆಲ್ಲ ಜಸ್ಟ್ ಪಾಸ್ ಆಗ್ತಾ ಇದ್ದೆ ಅಷ್ಟೇ. ಇಂಗ್ಲೀಷಲ್ಲಿ ಜಾಸ್ತಿ ಮಾರ್ಕ್ ಇಲ್ಲ. ಎಕನಾಮಿಕ್ಸಲ್ಲಿ ಮಾರ್ಕ್ ಸಿಗ್ತಾ ಇತ್ತು ನನಗೆ. ಎಕನಾಮಿಕ್ಸ್ ನನಗೆ ಇಷ್ಟ ಇತ್ತು.
ಹಾಗೆ ಅದೊಂದು ಕಾಲ, ಇದೊಂದು ಕಾಲ. ಇವಾಗ ಅಡಿಗೆ ಮಾಡಲಿಕ್ಕೆ ಎಲ್ಲ ಕಲ್ತಾರ ಅಲ್ವಾ? ನನ್ನ ಸರ್ಟಿಫಿಕೇಟ್ ನೋಡುವಾಗ ತೋರಿಸುವಂತ ಆಯ್ತು ಅಷ್ಟೇ. ತೆಗ್ದಿಡುವ, ಬೇಕಾಗ್ಬೋದು ಯಾವಾಗಾದ್ರೂ ಅಲ್ವಾ? ಹಾಗೆ ಈ ವ್ಲಾಗ ನಾನು ಎಂಡ್ ಮಾಡ್ತಾ ಇದ್ದೇನೆ. ಇನ್ನು ಈ ಡ್ರೆಸ್ ಎಲ್ಲ ಬಿಚ್ಚಿ ಸ್ವಲ್ಪ ನೆಲ ಉಜ್ಜಲಿಕ್ಕುಂಟು, ಮತ್ತೆಲ್ಲ ಕೆಲಸ ಆಗಿದೆ. ಹಾಗೆ ನಾನು ಇನ್ನು ಈ ವ್ಲಾಗನ್ನು ಎಡಿಟ್ ಮಾಡಿ ಇವಾಗಲೇ ಹಾಕ್ತೇನೆ ನಾನು.